ಅಕ್ರಮ, ಅಕ್ರಮ, ಅಕ್ರಮ. ರಾಜ್ಯದೆಲ್ಲೆಡೆ ಈಗ ಬಹಳ ಸದ್ದು ಮಾಡ್ತಾ ಇರೋದು ಅಕ್ರಮ ಹಣ ವರ್ಗಾವಣೆ ವಿಚಾರ, ಇನ್ನು ಭ್ರಷ್ಟಾಚಾರದ ವಿಚಾರ. ಒಂದು ಕಡೆಯಲ್ಲಿ ಮೈಸೂರಿನ ಮೂಡಾ ಪ್ರಕರಣ ಸದ್ದು ಮಾಡ್ತಾ ಇದ್ರೆ, ಇನ್ನೊಂದೆಡೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾಗಿರುವಂತಹ ಬಹುಕೋಟಿ ಅವ್ಯವಹಾರದ ಸುದ್ದಿ ಆಗ್ತಾ ಇದ್ರೆ, ಇವೆಲ್ಲದರ ನಡುವೆ ಮತ್ತೆ ಮುನ್ನೆಲೆಗೆ ಬಂದು ಬಿಟ್ಟಿದೆ ಕುಮಾರಸ್ವಾಮಿಯವರ ಕಾಲದಲ್ಲಿ ಆಗಿರುವಂತಹ ಅಂಬೇಡ್ಕರ್ ನಿಗಮದ ಅಕ್ರಮ. ಇವೆಲ್ಲವನ್ನ ಬಿಟ್ಟು ಈಗ ಮತ್ತೊಂದು ವಿಚಾರ ಚರ್ಚೆಗೆ ಕಾರಣವಾಗ್ತಾ ಇದೆ. 2021ರಲ್ಲಿ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಆಗಿರುವಂತಹ ಅಕ್ರಮದ ವಿಚಾರ. ಹಾಗಾದರೆ ಏನಾಗಿದೆ? ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡಿ ಬರೋಣ. 2021ರಲ್ಲಿ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಅಕ್ರಮವಾಗಿದೆ. ಅರಸು ಟ್ರಕ್ ಟರ್ಮಿನಲ್ ಅಲ್ಲಿ ಅಕ್ರಮದಲ್ಲಿ 50 ಕೋಟಿ ಅವ್ಯವಹಾರ. ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿದ ಕಾರಣ 47 ಕೋಟಿ ನಷ್ಟವಾಗಿದೆ. 3 ಕೋಟಿ ನಿಗಮದ ಮಾಜಿ ಅಧ್ಯಕ್ಷ ವೀರಯ್ಯ ಅವರ ಸ್ವಂತ ಖಾತೆಗೆ ವರ್ಗಾವಣೆಯಾಗಿದೆ. ಮೊನ್ನೆಯಷ್ಟೇ ಡಿಎಸ್ ವೀರಯ್ಯರನ್ನ ಬಂಧಿಸಿದ್ದಾರೆ ಸಿಐಡಿ ಅಧಿಕಾರಿಗಳು. 2021-23ರ ಅವಧಿಯಲ್ಲಿ ಡಿಡಿಯುಟಿಟಿಎಲ್ನ ಹಣಕಾಸು ದುರ್ಬಳಕೆಯಾಗಿದೆ. ಮಾಹಿತಿ ಮತ್ತು ಪ್ರಸಾರ ಇಲಾಖೆ ಉಪನಿರ್ದೇಶಕ ಎಸ್ ಶಂಕರಪ್ಪ ಬಂಧನವಾಗಿತ್ತು. ಶಂಕರಪ್ಪ ಆಗ ಡಿಡಿಯುಟಿಟಿಎಲ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ರು. ಈಗ ಸಿಐಡಿಯಿಂದ ಡಿಡಿಯುಟಿಟಿಎಲ್ನ ಮಾಜಿ ಅಧ್ಯಕ್ಷ ವೀರಯ್ಯನ ಬಂಧನವಾಗಿದೆ. ಇದೇ ಪ್ರಕರಣ ಈಗ ಮಾಜಿ ಸಚಿವ ಶ್ರೀರಾಮುಲುಗೂ ಸಂಕಷ್ಟ ಸಾಧ್ಯತೆ. ರಾಜ್ಯದೆಲ್ಲೆಡೆ ಈಗ ಅಕ್ರಮ ಅವ್ಯವಹಾರದ ವಿಚಾರವೇ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಇವೆಲ್ಲದರ ನಡುವೆ ಈಗ 2021ರಲ್ಲಿ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಆಗಿರುವಂತಹ ಅಕ್ರಮದ ವಿಚಾರ ಮತ್ತೆ ಮುನ್ನೆಲೆಗೆ ಬಂದು ಬಿಟ್ಟಿದೆ. ಇನ್ನು ಇದೇ ವಿಚಾರದಲ್ಲಿ ಅರಸು ಟ್ರಕ್ ಟರ್ಮಿನಲ್ ಅಕ್ರಮದಲ್ಲಿ 50 ಕೋಟಿ ಅವ್ಯವಹಾರ ಆಗಿದೆ ಇರುವಂತಹ ಸುದ್ದಿ ಈಗ ಹರಿದಾಡ್ತಾ ಇದೆ. ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿದ ಕಾರಣ 47 ಕೋಟಿ ರೂಪಾಯಿ ನಷ್ಟವಾಗಿದೆಯಂತೆ. ಇನ್ನು 3 ಕೋಟಿ ರೂಪಾಯಿಯನ್ನ ಅಂದಿನ ನಿಗಮದ ಮಾಜಿ ಅಧ್ಯಕ್ಷ ವೀರಯ್ಯ ಅವರ ಸ್ವಂತ ಖಾತೆಗೆ ವರ್ಗಾವಣೆಯಾಗಿದೆ ಅಂತೆ. ಇದೇ ವಿಚಾರವಾಗಿ ಡಿಎಸ್ ವೀರಯ್ಯರನ್ನ ಸಿಐಡಿ ಅಧಿಕಾರಿಗಳು ಬಂಧನ ಮಾಡಿದ್ದಾರೆ. ಯಾವಾಗ ನಡೆದಿದ್ದು ಗೊತ್ತಾ ಇದು? 2021-23ರ ಅವಧಿಯಲ್ಲಿ ಡಿಡಿಯುಟಿಟಿಎಲ್ನ ಹಣಕಾಸು ಎಲ್ಲ ದುರ್ಬಳಕೆಯಾಗಿದೆ. ಮಾಹಿತಿ ಮತ್ತು ಪ್ರಸಾರ ಇಲಾಖೆ ಉಪನಿರ್ದೇಶಕ ಎಸ್ ಶಂಕರಪ್ಪ ಬಂಧನವಾಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಂಕರಪ್ಪ ಆಗ DDUTTL ನ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ರು. ಈಗ ಸಿಐಡಿಯಿಂದ DDUTTL ನ ಮಾಜಿ ಅಧ್ಯಕ್ಷ ವೀರಯ್ಯನ ಬಂಧನವಾಗಿದೆ. ಇನ್ನು ಇದೇ ಪ್ರಕರಣದಲ್ಲಿ ಈಗ ಮತ್ತೆ ಬಹಳ ಪ್ರಮುಖವಾಗಿ ಸುದ್ದಿ ಆಗ್ತಿರುವಂತದ್ದು ಮಾಜಿ ಸಚಿವ ಶ್ರೀರಾಮುಲುಗೂ ಸಂಕಷ್ಟ ಎದುರಾಗುತ್ತೆ. ಇದೇ ಪ್ರಕರಣದಲ್ಲಿ ಸಿಐಡಿ ಅಧಿಕಾರಿಗಳು ವೀರಯ್ಯನವರನ್ನ ಬಂಧನ ಮಾಡಿದ್ದಾರೆ ಇತ್ತೀಚೆಗಷ್ಟೇ. ಆದ್ರೆ ಇದೇ 2021ರಲ್ಲಿ ಆಗಿರುವಂತಹ ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ ಆಗಿರುವಂತಹ ಅವ್ಯವಹಾರದ ಪ್ರಕರಣದಲ್ಲಿ ಮಾಜಿ ಸಚಿವ ಆಗಿರುವಂತಹ ಶ್ರೀರಾಮುಲುಗೆ ಈಗ ಸಂಕಷ್ಟ ಎದುರಾಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.